ಹಾಯ್ ಎಲ್ಲರಿಗೂ, welcome back to my channel. ಬೇಳೆ ಹೋಳಿಗೆ ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಸಹ ಹರಿದಾಗೆ ಸಾಫ್ಟಾಗಿ ಬೇಳೆ ಹೋಳಿಗೆ ಹೇಗೆ ಮಾಡೋದಂತ ನೋಡೋಣ. ಈಗ ಸರಿಯಾದ ಅಳತೆಯಲ್ಲಿ ಹೇಗೆ ಮಾಡೋದಂತ ನೋಡೋಣ ಈಗ. ಹಾಗೆ ಉಬ್ಬಿ ಸಹ ಬರುತ್ತೆ. ಈಗಿಲ್ಲಿ ನಾನು ಬೇಳೆ ಹೋಳಿಗೆಗೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಕಾಲು ಕೆ ಜಿಯಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಇದೇ ಪ್ಲೇಸಲ್ಲಿ ಅರ್ಧ ಚಿರೋಟಿ ರವೆ ಅರ್ಧ ಮೈದಾ ಹಿಟ್ಟಾದರೂ ತೊಗೋಬೋದು, ಅಥವಾ ಪೂರ್ತಿ ಮೈದಾ ಹಿಟ್ಟಲ್ಲೇ ಮಾಡ್ಬೋದು. ನಾನಿಲ್ಲಿ ಮೈದಾ ಹಿಟ್ಟು ಮಾತ್ರ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಅರಿಶಿನ ಪುಡಿ ಸ್ವಲ್ಪ ಸೇರಿಸ್ತಾ ಇದ್ದೀನಿ ನಾನು. ಇಷ್ಟನ್ನು ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ತಾ ನಾವು ಚಪಾತಿ ಹಿಟ್ಟಿಗಿಂತೂ ಸ್ವಲ್ಪ ಮೃದುವಾಗಿ ಬೆರೆಸ್ಕೊಳ್ಬೇಕು. ಯಾಕಂದರೆ ಹಿಟ್ಟು ನೆಂದಿದ ತಕ್ಷಣ ಇನ್ನೂ ಸ್ವಲ್ಪ ಸಾಫ್ಟ್ ಆಗುತ್ತೆ. ಚಿರೋಟಿ ರವೆ ಹಾಕಿದರೆ ಸ್ವಲ್ಪ ಮೃದುವಾಗಿ ಕಲಿಸ್ಬೇಕಾಗುತ್ತೆ. ಇಲ್ಲಿ ನಾನು ಚಿರೋಟಿ ರವೆ ಬಳಸ್ತಾ ಇರೋ ಕಾರಣ ನೀವು ಸ್ವಲ್ಪ ಗಟ್ಟಿಯಾಗೇನೆ ಕಲಿಸ್ಕೊಡಿ. ನೋಡಿ, ಇಲ್ಲಿ ಎಣ್ಣೆ ಹಾಕಿ ಈಗ ಮತ್ತೆ ಮಿಕ್ಸ್ ಮಾಡ್ಕೊಡ್ತಾ ಇದ್ದೀನಿ ನಾನು. ಚೆನ್ನಾಗಿ ನಾದ್ಕೊಡ್ಬೇಕು. ಎಷ್ಟು ಚೆನ್ನಾಗಿ ನಾದ್ತೀರಾ ಅಷ್ಟು ಚೆನ್ನಾಗಿ ಹೋಳಿಗೆ ಬರುತ್ತೆ. ನೀವು ಹಾಗೆ ಸುಮ್ಮನೆ ಕಲಸಿ ಇಡ್ತಂದ್ರೆ ಹೋಳಿಗೆ ಚೆನ್ನಾಗಿ ಬರೋದಿಲ್ಲ. ಇದನ್ನೀಗ ನೆನೆಯೋದಕ್ಕಿಡೋಣ. ಒಂದು ಟೂ ಅವರ್ಸ್ ಆದರೂ ನೆನಿಬೇಕು. ಇಲ್ಲಿ ಒಂದು ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಈ ಕಪ್ಪಿನ ಅಳತೆಯಲ್ಲಿ ಎರಡು ಎರಡು ಕಪ್ನಷ್ಟು ಬೇಳೆ ತಗೊಳ್ತಾ ಇದ್ದೀನಿ. ಅಂದರೆ ಇಲ್ಲಿ ಸುಮಾರು ಅರ್ಧ ಕೆ ಜಿಯಷ್ಟು ಬೇಳೆ ತೊಗೊಂಡಿದ್ದೀನಿ ನಾನು. ಈ ಬೇಳೆನ ತೊಳೆದು ಇಟ್ಕೊಂಡಿದ್ದೆ, ಒಂದು ಐದು ನಿಮಿಷ ನೆನೆಸಿಟ್ಟಿದ್ದೀನಿ ಹಾಗೆ. ಈಗ ಇದನ್ನು ಒಂದು ಪಾತ್ರೆಗೆ ಸೇರಿಸಿ ಇದಕ್ಕೆ ನೀರನ್ನು ಸೇರಿಸ್ಬೇಕು. ನಾನಿಲ್ಲಿ ನಾನಿಲ್ಲಿ ಆರು ಕಪ್ನಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನೀರು ಹೆಚ್ಚಿಗೆ ಸೇರಿಸ್ಕೊಳ್ಬೇಕು. ಈಗ ಇಲ್ಲಿ ಸ್ವಲ್ಪ ಅರಿಶಿನ ಪುಡಿ ಹಾಗೆ ಸ್ವಲ್ಪ ಎಣ್ಣೆ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಬೇಯುತ್ತೆ ಎಣ್ಣೆ ಸೇರಿಸೋದ್ರಿಂದ. ಈಗ ಈ ಥರ ಕುದಿ ಬಂದಾಗ ಈ ನೊರೆ ನೊರೆ ಏನು ಬಂದಿರುತ್ತಲ್ಲ ಇದನ್ನೆಲ್ಲ ತೆಗೆದ್ಬಿಡ್ಬೇಕು. ಇದನ್ನೆಲ್ಲ ತೆಗೆಯೋದ್ರಿಂದ ಹೋಳಿಗೆ ಸಹ ರುಚಿಯಾಗಿ ಬರುತ್ತೆ. ಈ ಥರ ನೊರೆ ಬಂದಿರೋದನ್ನೆಲ್ಲ ತೆಗೆದ್ಬಿಡ್ತಾ ಇದ್ದೀನಿ. ಹಾಗೆ ಚೆನ್ನಾಗಿ ಕುದೀತಾ ಇದೆ, ಬೇಳೆನೂ ಸಹ ಬೇಯ್ತಿದೆ. ಈಗ ಆಲ್ಮೋಸ್ಟ್ ಒಂದು ಕಾಲು ಗಂಟೆ ಆಗಿದೆ ನೋಡಿ, ಬೇಳೆ ಸಹ ಬೆಂದಿದೆ. ಬೇಳೆ ತೊಳೆದ ಮೇಲೆ ಒಂದು ಐದು ನಿಮಿಷ ನೆನೆಸಿಡೋದ್ರಿಂದ ಬೇಗನೆ ಬೇಯುತ್ತೆ, ತುಂಬ ಹೊತ್ತು ನೆನೆಸ್ಬಾರ್ದು. ಈಗ ಇಲ್ಲಿ ಬೇಳೆ ಬೆಂದಿದೆ. ಇದನ್ನು ನಾನು ನೀರನ್ನು ಸಪ್ರೇಟ್ ಮಾಡ್ಕೊಳ್ತೀನಿ. ಈಗ ಬೇಳೆ ಮತ್ತು ನೀರನ್ನು ಸಪ್ರೇಟ್ ಮಾಡ್ಕೊಳ್ಳೋಣ.
ಬೇಳೆಯಲ್ಲಿ ನೀರು ಸ್ವಲ್ಪನೂ ಸಹ ಇರಬಾರ್ದು. ಈ ಥರ ಬಟ್ಲಿಗೆ ಹಾಕಿ ಸಪ್ರೇಟ್ ಮಾಡ್ಕೊಳ್ಳಿ. ಈ ನೀರಿನಿಂದ ನಾವು ಒಬ್ಬಟ್ಟು ಸಾರು ಮಾಡ್ಬೋದು. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಈಗಿಲ್ಲಿ ನಾನು ಅದೇ ಬೇಳೆ ಬೇಯಿಸಿದ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಬೆಂದಿರೋಂಥ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದರಿಂದ ಸ್ವಲ್ಪ ಬೇಳೆ, ನಾನು ಒಂದು ನಾಲ್ಕು ಸ್ಪೂನಷ್ಟು ಬೇಳೆನ ಒಬ್ಬಟ್ಟು ಸಾರು ಮಾಡೋದಕ್ಕೆ ಎತ್ತಿಟ್ಕೊಳ್ತಾ ಇದ್ದೀನಿ. ಈಗಿಲ್ಲಿ ನಾನು ಒಂದೂವರೆ ಕಪ್ಪಷ್ಟು ಬೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಎರಡು ಕಪ್ ಬೇಳೆಗೆ ಒಂದೂವರೆ ಕಪ್ನಷ್ಟು ಸಾಕಾಗುತ್ತೆ. ನೀವು ಬೆಲ್ಲ ಸ್ವಲ್ಪ ಸಿಹಿ ಹೆಚ್ಚಾಗಿ ತಿನ್ನೋರಾದರೆ ಒಂದು ಮುಕ್ಕಾಲು ಕಪ್ನಷ್ಟು ಸೇರಿಸ್ಕೊಳ್ಳಿ. ಅಂದರೆ ಒಂದು ಕಪ್ಪಿಗೆ ಮುಕ್ಕಾಲು ಕಪ್ನ ಮೆಷರ್ಮೆಂಟು ಬೆಲ್ಲ ಸೇರಿಸ್ಕೊಳ್ಬೇಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಡೋಣ. ಈ ಬೆಲ್ಲದ ನೀರೇನೆ ಕರಗ್ತಾ ನೀರು ಬಿಡುತ್ತೆ. ಈಗ ಇದಕ್ಕೆ ಒಂದೂವರೆ ಕಪ್ಪಷ್ಟು ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಎಷ್ಟು ತೊಗೊಂಡಿದ್ದೆ ಅಷ್ಟೇ ಕಾಯಿ ತುರಿ ಸೇರಿಸ್ತಾ ಇದ್ದೀನಿ ನಾನಿಲ್ಲಿ. ನೀವು ಬೇಕಿದ್ರೆ ಎರಡು ಕಪ್ನಷ್ಟು ಕಾಯಿ ತುರಿ ಸಹ ಸೇರಿಸ್ಕೊಳ್ಬೋದು. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ಟೈಮಲ್ಲಿ ಕಾಯಿ ತುರಿ ಸೇರಿಸೋದ್ರಿಂದ ಹೂರ್ಣ ಬೇಗ ಕೆಡೋದಿಲ್ಲ, ಚೆನ್ನಾಗಾಗುತ್ತೆ. ಈಗ ಇದಕ್ಕೆ ಏಲಕ್ಕಿ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡೋಣ. ಈ ಬೆಲ್ಲ ಎಲ್ಲ ಕರಗ್ತಾ ನೀರು ರಿಲೀಸ್ ಆಗುತ್ತೆ. ನೋಡಿ, ಇಲ್ಲಿ ನೀರೆಲ್ಲ ಬಿಡ್ತಾ ಇದೆ. ಈಗ ಇದನ್ನ ನಾನು ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ರುಬ್ಬಿ ತರ್ತೀನಿ. ಇಲ್ಲಿ ಕಣಕ ಸಹ ಚೆನ್ನಾಗಿ ನೆಂದಿದೆ ಹಿಟ್ಟು, ಹೂರ್ಣ ಸಹ ರೆಡಿ ಆಗಿದೆ. ನಾವು ಬೆಚ್ಚಕ್ಕಿದ್ದಾಗ್ಲೇ ಬೇಳೆನ ರುಬ್ಕೊಬಿಡ್ಬೇಕು. ನೋಡಿ, ಮೃದುವಾಗಿ ಆಗಿದೆ, ತುಂಬ ಮೆತು ಇಲ್ಲ, ಗಟ್ಟಿ ಇಲ್ಲ, ಸರಿಯಾದ ಕನ್ಸಿಸ್ಟೆನ್ಸಿ ಇದೆ. ಹಾಗೆ ಕಣಕ ಮತ್ತು ಹೂರ್ಣ ಎರಡೂ ಒಂದೇ ಕನ್ಸಿಸ್ಟೆನ್ಸಿಯಲ್ಲಿರಬೇಕು. ಕಣಕ ಮೆತು ಮಾಡಿಬಿಟ್ಟು ಹೂರ್ಣ ಗಟ್ಟಿ ಮಾಡಿದರೆ ಸಹ ಹೋಳಿಗೆ ಸರಿಯಾಗಿ ಬರೋದಿಲ್ಲ. ಇಲ್ಲಿ ನಾನೆಲ್ಲ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ ಹೂರ್ಣನ. ಇಲ್ಲಿ ಒಂದು ಹೋಳಿಗೆ ಶೀಟಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸವರಿ ಇಟ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಕಣಕ ಸ್ವಲ್ಪ ತಗೊಂಡು ಅದಕ್ಕೆ ಹೂರ್ಣ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಹೂರ್ಣನೆಲ್ಲ ಫಿಲ್ ಮಾಡ್ಕೊಳ್ಬೇಕು.
ನೀವು ಇದನ್ನು ಕೈಯಲ್ಲಿ ಸಹ ತಟ್ಬೋದು ಅಥವಾ ಲಟನ್ಗೆಲ್ಲೂ ಲಟ್ಟಿಸ್ಕೊಳ್ಬೋದು. ನಾನಿಲ್ಲಿ ಎರಡು ಥರ ತೋರಿಸ್ತಾ ಇದ್ದೀನಿ. ಈಗ ಕೈಯಲ್ಲೇ ತಟ್ಟಿನೇ ತೋರಿಸ್ತಾ ಇದ್ದೀನಿ. ಈ ಥರ ಕೈಯಲ್ಲಿ ಎಷ್ಟು ತೆಳು ಬೇಕಷ್ಟು ತೆಳು ತಟ್ಕೊಳ್ಬೋದು. ನೋಡಿ, ಇಲ್ಲಿ ಎಲ್ಲೂ ಅರಿಯೋದಿಲ್ಲ, ಚೆನ್ನಾಗಿ ಬರುತ್ತೆ. ಹಾಗೆ ನೆಕ್ಸ್ಟು ಇದೇ ಹೋಳಿಗೆ ಶೀಟಿಗೆ ನಾನು ಎಣ್ಣೆ ಸವರ್ಕೊಂಡು ಕಣಕ ತಗೊಳ್ತಾ ಇದ್ದೀನಿ. ಇದಕ್ಕೆ ಹೂರ್ಣ ತುಂಬಿಕೊಂಡು ಇದಕ್ಕೀಗ ಹೂರ್ಣ ತುಂಬಿಕೊಳ್ಳೋಣ. ಹೂರ್ಣ ತುಂಬಿಕೊಂಡು ಎಲ್ಲೂ ಸಹ ಗ್ಯಾಪ್ ಇಲ್ಲದೆ ಇರೋ ಥರ ನೀಟಾಗಿ ಕ್ಲೋಸ್ ಮಾಡ್ಕೊಳ್ಬೇಕು. ಹಾಗೆ ನಾವೇನು ಥರ ಸೇರಿಸಿಟ್ಟಿರ್ತೀವಲ್ಲ ಅದು ಕೆಳಗಡೆ ಬರೋ ಥರ ಹಾಕ್ಕೊಂಡು ಇದನ್ನು ಸ್ವಲ್ಪ ತಟ್ಕೊಳ್ಬೇಕು. ಸ್ವಲ್ಪ ತಟ್ಕೊಂಡು ಈ ಥರ ಒಂದು ಶೀಟು, ಈಗ ದಿನಸಿ ಎಲ್ಲ ತಂದಿದ್ದು ಪೇಪರ್ ಇರುತ್ತಲ್ಲ ಅದರಿಂದ ಆರಾಮಾಗಿ ಮಾಡ್ಕೊಳ್ಬೋದು. ಅದಕ್ಕೆ ಸ್ವಲ್ಪ ಆಯಿಲ್ ಹಚ್ಬಿಟ್ಟು ಈ ಥರ ಕೈಯಿಂದನೇ ಎಳೆದ್ರೆ ಚೆನ್ನಾಗಿ ಹೋಳಿಗೆ ತೆಳುವಾಗಿ ಬರುತ್ತೆ. ನೀವು ಎಷ್ಟೇ ತೆಳು ಮಾಡಿದ್ರೂ ಅಷ್ಟು ತೆಳುವಾಗಿ ಬರುತ್ತೆ. ಪೇಪರ್ ಥರ ಸಹ ಮಾಡ್ಕೊಳ್ಬೋದು, ಅಷ್ಟು ತೆಳುವಾಗಿ ಬರುತ್ತೆ. ತುಂಬ ಕಷ್ಟನೂ ಆಗೋದಿಲ್ಲ. ನಾವು ತಟ್ಟೋದಂತಂದರೆ ಕೈಯೆಲ್ಲ ತುಂಬ ಹೊತ್ತು ತಟ್ಟಬೇಕಾಗುತ್ತೆ ಕೈಯಲ್ಲಿ. ಇದು ನೋಡಿ ತುಂಬ ಬೇಗ ಆಗುತ್ತೆ. ಈ ಥರ ಸರಿಸ್ಕೊಟ್ರೆ ಆಯಿತು. ಈಗ ನೋಡಿ ಎಷ್ಟು ತೆಳುವಾಗಿ ಚೆನ್ನಾಗಿ ಬಂದಿದೆ. ಇಲ್ಲಿ ತವಾ ಬಿಸಿಗಿಟ್ಟಿದ್ದೀನಿ ನಾನು. ಇದಕ್ಕೆ ಸ್ವಲ್ಪ ಎಣ್ಣೆ ಸೇರಿಸ್ಕೊಳ್ಳೋಣ. ಇದಕ್ಕೆ ಎಣ್ಣೆ ಸೇರಿಸ್ಕೊಂಡು ಈಗ ಹೋಳಿಗೆ ಏನು ನಾವು ತಟ್ಟಿ ಇಟ್ಟಿದ್ವಲ್ಲ ಅದನ್ನು ಶೀಟ್ ಸಮೇತ ಹಾಕ್ಕೊಳ್ತಾ ಇದ್ದೀನಿ. ತೆಗ್ದಿದ ತಕ್ಷಣವೇ ಈಸಿಯಾಗಿ ಬರುತ್ತೆ, ಎಲ್ಲೂ ಅರಿಯೋದಿಲ್ಲ, ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ನೀವು ಫಸ್ಟ್ ಟೈಮ್ ಮಾಡ್ತಾ ಇರೋರು ಸಹ ಆರಾಮಾಗಿ ಮಾಡ್ಕೊಳ್ಬೋದು. ಈ ಥರ ಎರಡು ಕಡೆ ಬೇಯಿಸ್ಕೊಂಡ್ರೆ ಆಯಿತು, ಹೋಳಿಗೆ ರೆಡಿ ಆಗುತ್ತೆ. ನೋಡಿ, ಎರಡು ಕಡೆ ಬೇಯಿಸ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching. Follow for more videos.